ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಎಂದಿನಂತೆ ನಾನು ನಿಮ್ಮ ಜೊತೆ ಇದ್ದೀನಿ ಪದಬಂಧದೊಂದಿಗೆ. ಈ ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಬೌದ್ಧರ ಪೂಜಾ ಮಂದಿರ. ಉತ್ತರ ಚೈತ್ಯಾಲಯ. ಮುಂದಿನ ಪ್ರಶ್ನೆ, ಭಾರತದ ಬಿಹಾರ ರಾಜ್ಯದಲ್ಲಿರುವ ಒಂದು ಪವಿತ್ರ ನಗರ ತಿರುಗಿದೆ. ಉತ್ತರ ಗಯಾ. ಮುಂದಿನ ಪ್ರಶ್ನೆ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದ ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖ ಘಟನೆ. ಉತ್ತರ ದಂಡಿ ಯಾತ್ರೆ. ಮುಂದಿನ ಪ್ರಶ್ನೆ, ದಶರಥನ ಎರಡನೇ ಹೆಂಡತಿ ತಿರುಗಿದ್ದಾರೆ. ಉತ್ತರ ಗೊತ್ತಿರೋರು ಉತ್ತರವನ್ನು ಕಾಮೆಂಟ್ ಮಾಡ್ಬೋದು. ಉತ್ತರ ಸುಮಿತ್ರೆ. ಮುಂದಿನ ಪ್ರಶ್ನೆ, ಜುಲ್ಮಾನೆ ಪದದ ಅರ್ಥ. ಉತ್ತರ ದಂಡ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಲಾಂಛನ. ಉತ್ತರ ಗರುಡ. ಮುಂದಿನ ಪ್ರಶ್ನೆ, ಜಗನ್ನಾಥ ಮಿಶ್ರಾ ಅವರ ಪುತ್ರ. ಉತ್ತರ ಚೈತನ್ಯ. ಮುಂದಿನ ಪ್ರಶ್ನೆ, ನೈರೋಬಿಯಾವನ್ನು ರಾಜಧಾನಿಯನ್ನಾಗಿ ಹೊಂದಿರುವ ದೇಶ ತಿರುಗಿದೆ. ಉತ್ತರ ಕೀನ್ಯಾ. ಮುಂದಿನ ಪ್ರಶ್ನೆ, ಭಕ್ತಿಗೀತೆಗಳನ್ನು ಹಾಡುವವರು. ಉತ್ತರ ಕೀರ್ತನೆಗಾರ. ಮುಂದಿನ ಪ್ರಶ್ನೆ, ಏನನ್ನಾದರೂ ಸೃಷ್ಟಿಸುವ ವ್ಯಕ್ತಿ. ಉತ್ತರ ಸೃಷ್ಟಿಕರ್ತ. ಮುಂದಿನ ಪ್ರಶ್ನೆ, ಕ್ರಿಯೇಷನ್ ಇದರ ಕನ್ನಡ ರೂಪ. ಉತ್ತರ ಸೃಜನ. ಮುಂದಿನ ಪ್ರಶ್ನೆ, ಒಂದು ಬಿಳಿಯ ಬಣ್ಣದ ಹೊಳೆಯುವ ಧಾತು. ಉತ್ತರ ರಜ. ಮುಂದಿನ ಪ್ರಶ್ನೆ, ಇವನು ಕಚೇರಿಯ ಸೇವಕ.
ಉತ್ತರ ಜವಾನ. ಮುಂದಿನ ಪ್ರಶ್ನೆ, ಧರ್ಮಾಮೃತ ಎಂಬ ಚಂಪು ಕಾವ್ಯಕ್ಕಾಗಿ ಪ್ರಖ್ಯಾತರಾದವರು? ಉತ್ತರ ನಯಸೇನ. ಮುಂದಿನ ಪ್ರಶ್ನೆ, ಹಚ್ಚ ಹಸುರಾದ ಕಾನನ. ಉತ್ತರ ವನ. ಮುಂದಿನ ಪ್ರಶ್ನೆ, ಇದು ವಿಜಯನಗರ ಸಾಮ್ರಾಜ್ಯದ ರಾಜಲಾಂಛನ. ಉತ್ತರ ಗೊತ್ತಿರೋರು ಉತ್ತರವನ್ನು ಕಮೆಂಟ್ ಮಾಡಿ. ಉತ್ತರ ವರಾಹ. ಮುಂದಿನ ಪ್ರಶ್ನೆ, ಇಂಗಿಸುವಿಕೆಯ ಪ್ರಕ್ರಿಯೆ ಸೂಚಿಸುವ ಪದ. ಉತ್ತರ ಹಬೆ. ಮುಂದಿನ ಪ್ರಶ್ನೆ, ಅಚ್ಚರಿ ಇದರ ಸಮಾನಾರ್ಥಕ ಪದ. ಉತ್ತರ ಬೆರಗಾಗು. ಮುಂದಿನ ಪ್ರಶ್ನೆ, ಹೂಗಳ ರಾಣಿ ತಿರುಗಿದೆ. ಉತ್ತರ ಗುಲಾಬಿ. ಮುಂದಿನ ಪ್ರಶ್ನೆ, ದಕ್ಷಿಣ ಕೊರಿಯಾದ ವೈಜ್ಞಾನಿಕ ಕಾಲ್ಪನಿಕ ಚಲನಚಿತ್ರ. ಉತ್ತರ ನಬಿ. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಒಂದು ರೀತಿಯ ಜಪಾನೀಸ್ ಖಾದ್ಯ. ಉತ್ತರ ಸುಶಿ. ಮುಂದಿನ ಪ್ರಶ್ನೆ, ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಉತ್ತರ ಶಿಲ್ಪಗಾರನ. ಮುಂದಿನ ಪ್ರಶ್ನೆ, ಉತ್ತರ ಅಮೆರಿಕಾದ ಈಶಾನ್ಯದಲ್ಲಿ ಇರುವ ಜಲಪಾತ. ಉತ್ತರ.